ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬಾ ಟೇಸ್ಟಿಯಾಗಿರುವ ಕೊಬ್ಬರಿ ಮಿಠಾಯಿ ಅಥವಾ ತೆಂಗಿನಕಾಯಿ ಬರ್ಫಿಯನ್ನು ಯಾವ ರೀತಿ ಈಸಿಯಾಗಿ ಕ್ವಿಕ್ಕಾಗಿ ಮನೆಯಲ್ಲೇ ಮಾಡಬಹುದು ಅಂತ ತೋರಿಸ್ತಾ ಇದ್ದೇನೆ. ಇದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿರುವಾಗ ಈ ಪೆಟ್ಟಿ ಅಂಗಡಿಗಳಲ್ಲಿ, ಅಂದರೆ ಸಣ್ಣ ಸಣ್ಣ ಗೂಡಂಗಡಿಗಳಿರ್ತದಲ್ಲ, ಸೊ ಅಲ್ಲಿ ಗಾಜಿನ ಗ್ಲಾಸಲ್ಲಿ ಇದನ್ನು ಸೇಲ್ ಮಾಡ್ತಾ ಇದ್ರು. ಸೊ ಈಗಂತೂ ಇದನ್ನು ಮನೆಯಲ್ಲೇ ಅತಿ ಸುಲಭವಾಗಿ ಮಾಡಬಹುದು. ಸೊ ನಾನಂತೂ ಇವತ್ತು ಈಸಿ ಮೆಥಡಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದನ್ನು ಯಾವ ರೀತಿ ಮಾಡಬಹುದು ಅಂತ ತೋರಿಸ್ತಾ ಇದ್ದೇನೆ. ಯಾಕಂದರೆ ಹೆಚ್ಚಿನವರು ಹೇಳಿದಾಗೆ ಕೊಬ್ಬರಿ ಮಿಠಾಯಿ ಕರೆಕ್ಟಾಗಿ ಬರುವುದಿಲ್ಲ. ಅದಲ್ಲದೆ ಈ ರೆಸಿಪಿ ಬಂದುಬಿಟ್ಟು ನನ್ನ ಮಗನ ಸ್ಕೂಲ್ ಟೀಚರಾದ ನಿಕ್ಷಿತಾ ಮ್ಯಾಮ್ ಅಂತ, ಕನ್ನಡ ಮ್ಯಾಮ್ ಅವರು, ನಿಕ್ಷಿತಾ ಮ್ಯಾಮ್ ಹೇಳಿರುವಂತಹದ್ದು. ಪ್ಲೀಸ್ ಒಮ್ಮೆ ಯೂಟ್ಯೂಬಲ್ಲಿ ಹಾಕಿ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡಿದೆ. ಆ್ಯಕ್ಚುಲಿ ಹೇಳಬೇಕಾದ್ರೆ ನಾನು ಫಸ್ಟ್ ಟೈಮ್ ಮಾಡಿರೋದು. ಸೊ ನಾನು ಕೆಲವೊಂದು ಟ್ರಿಕ್ಸ್ ಅಥವಾ ಟಿಪ್ಸ್ಗಳನ್ನು ಯೂಸ್ ಮಾಡಿಯೇ ಇದನ್ನು ಮಾಡಿದ್ದು. ಸೊ ಆದರೂ ಕೂಡ ಫಸ್ಟ್ ಟೈಮ್ ಮಾಡಿದ್ದೇನೆ ಅಂತ ನನಗಂತೂ ಗೊತ್ತೇ ಆಗಲಿಲ್ಲ, ಯಾಕಂದರೆ ಅಷ್ಟೊಂದು ಪರ್ಫೆಕ್ಟಾಗಿ ಬಂದಿತ್ತು. ಸೊ ಟೇಸ್ಟ್ ನೋಡಲಿಕ್ಕೆ ಕೂಡ ಮ್ಯಾಮ್ಗೆ ಕೊಟ್ಟಿದ್ದೆ ನಾನು. ಸೊ ಅವರಿಗೆ ಕೂಡ ಇಷ್ಟ ಆಯಿತು. ಹಾಗಾದರೆ ಇದನ್ನು ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ನೋಡೋಣ. ಸೊ ನಾನು ಮೊದಲಿಗೆ ನೋಡಿ 2 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ತೆಂಗಿನ ತುರಿಯ ಕಪ್ಪಗಿನ ಭಾಗವನ್ನು ಹಾಕಲಿಕ್ಕಿಲ್ಲ, ಬರಿಯ ಬಿಳಿಯ ಭಾಗವನ್ನು ಹಾಕಲಿಕ್ಕೆ. ಸೊ 2 ತೆಂಗಿನಕಾಯಿ ಯೂಸ್ ಮಾಡಿದ್ದೇನೆ ನಾನು. 2 ತೆಂಗಿನಕಾಯಲ್ಲೂ ಖಾಲಿ ಬಿಳಿಯ ಭಾಗ ಮಾತ್ರ ಹಾಕ್ಕೊಂಡಿದ್ದೇನೆ. ಸೊ ಈ ರೀತಿ ಹಾಕ್ಕೊಳ್ಳೋದ್ರಿಂದ ತೆಂಗಿನಕಾಯಿಯ ಬರ್ಫಿ ಬಿಳಿಯದಾಗಿ ಬರ್ತದೆ. ಇದು ಒಂದನೇ ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನಿದನ್ನು ನೆಕ್ಸ್ಟ್ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪುಡಿ ಮಾಡ್ತಾ ಇದ್ದೇನೆ. ಯಾಕೆ ನಮಗೆ ಸಣ್ಣ ಸಣ್ಣ ಚೂರುಗಳು ಬೇಕು. ಕೇವಲ 1 ನಿಮಿಷಗಳ ಕಾಲ ನೀರೇನು ಹಾಕದೆ ಪುಡಿ ಮಾಡಬೇಕು, ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ ಈ ರೀತಿಯಾಗಿ ಬರಬೇಕು, ಅಂದರೆ ಸಣ್ಣ ಸಣ್ಣ ಚೂರುಗಳು ಸಿಗಬೇಕು, ಆಗ ಬರ್ಫಿ ಚೆನ್ನಾಗಿ ಬರ್ತದೆ. ಇದು ಎರಡನೇ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿಯಾಗಿ ಉಂಟು ಅಂತ ನೋಡಿ ತೆಂಗಿನ ತುರಿ ಈಗ. ಸೊ ನೆಕ್ಸ್ಟ್ ಇದನ್ನು ನಾನೊಂದು ಪ್ಯಾನ್ ತಗೊಂಡು ಸೊ ಅದಕ್ಕೆ ನಾನು ಸಕ್ಕರೆ ಪಾಕ ಮಾಡ್ತಾ ಇದ್ದೇನೆ. ಸಕ್ಕರೆ ಪಾಕ ಅಂದರೆ ಒಂದೆಳೆಯ ಪಾಕ ಬರಬೇಕು ಅಂತ ಇಲ್ಲ, ಬಟ್ ಒಂದೆಳೆಯ ಪಾಕ ಬರಲಿಕ್ಕಾಗಬೇಕು. ಸೊ ಮೆಷರ್ಮೆಂಟ್ ಇಲ್ಲಿ ಕರೆಕ್ಟಾಗಿರಬೇಕು. ಸೊ ಇದು ಮೂರನೇ ಟಿಪ್ಸ್, ಮೆಷರ್ಮೆಂಟ್ ಇಲ್ಲಿ ಯಾವಾಗಲೂ ಕರೆಕ್ಟಾಗಿರಬೇಕು. 2 ಕಪ್ ತೆಂಗಿನ ತುರಿ ತಗೊಂಡ್ರೆ ಇದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ, ಪ್ಲಸ್ ಅರ್ಧ ಕಪ್ ಆಗುವಷ್ಟು ನೀರು. 1 ಕಪ್ ಆಗುವಷ್ಟು ಸಕ್ಕರೆ, ಅರ್ಧ ಕಪ್ ಆಗುವಷ್ಟು ನೀರು ಹಾಕಿಕೊಂಡು ಸಕ್ಕರೆಯನ್ನು ಕರಗಿಸ್ತಾ ಇದ್ದೇನೆ. ಒಂದೆಳೆ ಪಾಕ ಬರಲಿಕ್ಕೆ ಆಗಬೇಕು. ಅಂದರೆ ಕೈಯಲ್ಲಿ ನಾವು ಬೆರಳುಗಳ ಸಹಾಯದಿಂದ ಮುಟ್ಟಿ ನೋಡುವಾಗ ಒಂದೆಳೆ ಪಾಕ ಬರಲಿಕ್ಕಾಗಬೇಕು. ಅಂದರೆ ಈ ನೀರು ಹಾಕಿದ್ದೇವಲ್ಲ ನಾವು, ಅದು ತುಂಬ ತೆಳ್ಳಗಿರ್ತದಲ್ಲ, ಸಕ್ಕರೆ ಜೊತೆ ಕರಗಿ ಸ್ವಲ್ಪ ತಿಕ್ಕಾಗಬೇಕು, ಒಂದು ಸ್ವಲ್ಪ ದಪ್ಪ ಆಗಬೇಕು. ಈಗ ನಿಮಗೆ ನೋಡುವಾಗ ಗೊತ್ತಾಗ್ಬೋದು, ತೆಳ್ಳಗಿದ್ದ ನೀರು ಸ್ವಲ್ಪ ದಪ್ಪ ಆಗಲಿಕ್ಕೆ ಬರ್ತಾ ಉಂಟು. ಸೊ ದಪ್ಪ ಆಗಬೇಕು. ಸೊ ಅಲ್ಲಿ ತನಕ ಇದನ್ನು ಸಕ್ಕರೆಯನ್ನು ಕರಗಿಸಬೇಕು.
ನಂತರ ನೋಡಿ, ಇದು ಇನ್ನೊಂದು ಟಿಪ್ಸ್ ಅಂತಲೇ ಹೇಳ್ತೇನೆ. ಯಾವಾಗಲೂ ತೆಂಗಿನ ತುರಿ ಅಂದರೆ ತೆಂಗಿನಕಾಯಿ ಬರ್ಫಿ ಮಾಡುವಾಗ ಚೆನ್ನಾಗಿ ಮಗಚಬೇಕು. ಈ ಮಗಚುದೇ ಜಾಸ್ತಿ ಅಂತ ಹೇಳಿ ಜಾಸ್ತಿ ಜನ ಇದನ್ನು ಮಾಡಲಿಕ್ಕೇ ಹೋಗಲ್ಲ, ಅಂಗಡಿಯಿಂದನೇ ಕೊಂಡ್ಕೊಟ್ಟು ತರ್ತಾರೆ ಹಣ ಕೊಟ್ಬಿಟ್ಟು. ಬಟ್ ಈ ಮಗಚುವ ವಿಧಾನವನ್ನು ಈ ವಿಧಾನದಿಂದ ಮಾಡೋದ್ರಿಂದ ಕಮ್ಮಿ ಮಾಡಬಹುದು. ಸಕ್ಕರೆ ಪಾಕವನ್ನು ಮಾಡಿ ನಂತರ ತೆಂಗಿನ ತುರಿ ಹಾಕೋದ್ರಿಂದ ಅಂದರೆ ಬರ್ಫಿಗೆ ಜಾಸ್ತಿ ಮಗುಚಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಆಲ್ರೆಡಿ ಪಾಕ ಆಗಿರ್ತದೆ, ನೆಕ್ಸ್ಟ್ ನಾವು ತೆಂಗಿನ ತುರಿ ಹಾಕೊಳ್ಳೋದಲ್ಲ. ಸೊ ಈಗ ನಾವು ನೋಡ್ತಾ ನೋಡ್ತಾ ಇದ್ದಂತೆ ಟೆಕ್ಸ್ಚರ್ ಕರೆಕ್ಟಾಗಿ ಬಂದಿದೆ, ಹದ ಕರೆಕ್ಟಾಗಿ ಬಂದಿದೆ, ಒಂದೆಳೆ ಪಾಕ ಬರಲಿಕ್ಕೆ ಆಗಿದೆ. ಸೊ ಇದು ಯಾವ ರೀತಿ ನಾವು ಕಂಡುಹಿಡಿಯುವುದು ಅಂತ ಕೂಡ ನಾನು ತೋರಿಸ್ತೇನೆ. ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ಮೇಲಕ್ಕೆತ್ತುವಾಗ ದಪ್ಪ ಕೂಡ ಆಗಿರ್ತದೆ. ಹಾಗೆಯೇ ಬೆರಳುಗಳ ಸಹಾಯದಿಂದ ನೋಡುವಾಗ ನೋಡಿ, ಒಂದೆಳೆ ಪಾಕ ಬರಲಿಕ್ಕಾಗಿದೆ. ಸೊ ಇಷ್ಟಾದರೆ ಸಾಕು. ನೆಕ್ಸ್ಟ್ ಗ್ಯಾಸನ್ನು ಫುಲ್ಲಾಗಿ ಸ್ಲೋ ಆಗಿಟ್ಟು ನಾನು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿರುವಂತಹ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಕೇವಲ 1 ನಿಮಿಷಗಳ ಕಾಲ ತೆಂಗಿನ ತುರಿಯನ್ನು ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ನಿಮಗೆ ಇದೇ ಪ್ರಮಾಣ ಅಂದರೆ ಇದೇ ಮೆಥಡಲ್ಲಿ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಮಾಡಬಹುದು. ಯಾಕಂದರೆ ಈ ಹಬ್ಬಕ್ಕೆಲ್ಲ ಜಾಸ್ತಿ ಜನ ಬರ್ತಾರೆ ಅಂತ ಮಾಡ್ತಾರಲ್ಲ, ಸೊ ಹಾಗಾಗಿ ಅದು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಬಹುದು. ನೀವು ಮನೆಯಲ್ಲೇ ಮಾಡಿದ್ದೀರಿ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರ್ತದೆ, ದೇವರಿಗೆ ಕೂಡ ಇದನ್ನು ಇಡಬಹುದು. ಹಾಗೆಯೇ ಇದು ತುಂಬ ಬಿಳಿಯ ಬಣ್ಣದ ಆಗಿ ಬರ್ತದೆ. ಯಾಕಂದರೆ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರ್ತದೆ ಬಿಳಿ ಬಿಳಿ ಬರ್ಫಿ ಇರುವುದರಿಂದ. ಯಾಕಂದರೆ ನೀವು ತೆಂಗಿನಕಾಯಿಯ ಖಾಲಿ ಬಿಳಿಯ ತುರಿಗಳನ್ನು ಹಾಕಿರ್ತೀರಲ್ಲ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ನಾನು. ಚೆನ್ನಾಗಿ ಮಗಚಬೇಕಿದನ್ನು. ಈಗ ನೋಡಿ, ನೀರು ನೀರುಂಟು. ಇದು ದಪ್ಪಕ್ಕೆ ಬರಬೇಕು, ಅಂದರೆ ಆ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಮಗಚಬೇಕು. ನೀವು ಎಷ್ಟು ಚೆನ್ನಾಗಿ ಈಗ ಮಗುಚ್ತೀರಿ ನೋಡಿ, ಬರ್ಫಿ ಅಷ್ಟು ಬೇಗ ಬರ್ತದೆ. ಎಷ್ಟೋ ಜನ ಹೇಳ್ತಾರೆ, ಸೊ ಬರ್ಫಿ ಮಾಡಿ ಒಂದು ಸೆಟ್ ಮಾಡಲಿಕ್ಕೆ ಒಂದು 4 ಗಂಟೆಗಳ ಕಾಲ ಇಡಬೇಕು ಅಂತ. ಸೊ ಆದರೆ ನಾನು ತೋರಿಸುವ ಈ ವಿಧಾನದಲ್ಲಿ ಮಾಡಿದರೆ ಬರೀ ಐದೇ ಅಂದರೆ ಬರೀ ಒಂದು ಅರ್ಧ ಗಂಟೆಯಲ್ಲಿ, ಅಂದರೆ 30 ಮಿನಿಟ್ಸಲ್ಲಿ ಬರ್ಫಿ ಸೆಟ್ಟಾಗಿ ತಿನ್ನಲಿಕ್ಕೆ ಕೂಡ ರೆಡಿ ಆಗ್ತದೆ. ಸೊ ಅದು ಯಾವ ರೀತಿ ಅಂತ ಕೂಡ ನಿಮಗೆ ಡೀಟೇಲ್ ಆಗಿ ತೋರಿಸ್ತೇನೆ. ಈಗ ನೋಡಿ, ಬರ್ಫಿಯ ಎಕ್ಸ್ಟ್ರಾ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಈ ಟೈಮಲ್ಲಿ ನಾನು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹೇಗೆ ಹಾಕಬೇಕಂದ್ರೆ, 2 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡ್ರೆ 2 ಕಪ್ ಆಗುವಷ್ಟು ತುಪ್ಪ. ನೀವು 1 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡ್ರೆ 1 ಸ್ಪೂನ್, <laughs> I mean ಕಪ್ಪಲ್ಲ, 2 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡ್ರೆ 2 ಸ್ಪೂನ್ ಆಗುವಷ್ಟು ತುಪ್ಪ. ಒಂದು ವೇಳೆ ನೀವು 1 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡ್ರೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಬೇಕು. ಅದಕ್ಕಿಂತ ಜಾಸ್ತಿ ಕೂಡ ಬೇಡ, ಅದಕ್ಕಿಂತ ಕಮ್ಮಿ ಕೂಡ ಬೇಡ. ಈ ಪ್ರಮಾಣದಲ್ಲಿ ತಗೊಳ್ಳಿ. ತುಪ್ಪ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದು ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗಬೇಕು. ಅಂದರೆ ಈ ತೆಂಗಿನ ತುರಿ ಉಂಟಲ್ಲ, ಅದು ಚೆನ್ನಾಗಿ ಮಿಕ್ಸ್ ಆಗಿ ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಸೊ ಇವತ್ತಿನ ನನ್ನ ತೆಂಗಿನಕಾಯಿಯ ಬರ್ಫಿ ನಿಮಗೆಲ್ಲರಿಗೂ ಸಹ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ, ಅವರೆಲ್ಲ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನನ್ನ ಅವತ್ತವತ್ತಿನ ವೀಡಿಯೋನ ಅವತ್ತವತ್ತೇ ಕ್ವಿಕ್ಕಾಗಿ ನೋಡಬಹುದು. ಸೊ ಈಗ ನೋಡಿ, ತಳ ಬಿಡ್ತಾ ಇದೆ, ಚೆನ್ನಾಗಿ ಬಂದಿದೆ ನೋಡಿ. ಆ ಟೆಕ್ಸ್ಚರ್ ಕರೆಕ್ಟಾಗಿ ಬರ್ತಾ ಉಂಟು. ಇನ್ನು ಇದೊಂದು ಅಂಟು ಥರ ಬರಬೇಕು, ಸ್ವಲ್ಪ ಮುದ್ದೆ ರೀತಿ ಆಗಬೇಕು. ಇನ್ನೊಂದು ಒಂದೇ ನಿಮಿಷದಲ್ಲಿ ಅದು ಕೂಡ ಆಗ್ತದೆ. ಯಾಕಂದರೆ ನೋಡಿ, ನಾವು ಮಿಕ್ಸ್ ಮಾಡುವಾಗ ಚೆನ್ನಾಗಿ ನೋಡಿ, ಈ ರೀತಿ ಮಾಡುವಾಗ ತಳಭಾಗದಲ್ಲಿ ಬಿಳಿಯ ಬಣ್ಣಕ್ಕೆ ಬರ್ತಾ ಉಂಟು ನೋಡಿ. ಈ ರೀತಿ ಆದರೆ ಆಲ್ಮೋಸ್ಟ್ ಆಗಿದೆ ಅಂತ. ಇನ್ನು ಫೈನಲ್ ಆಗಿ ನಮಗೆ ಏಲಕ್ಕಿ ಪುಡಿ ಹಾಕಲಿಕ್ಕಿದೆ. ಇದು ಫುಲ್ಲಿ ಆಪ್ಷನಲ್, ಇವನ್ ತುಪ್ಪ ಕೂಡ ಆಪ್ಷನಲ್. ಇದಕ್ಕೆ ಬೇಕಾಗಿರೋದು ನಮಗೆ ತೆಂಗಿನಕಾಯಿ ಮತ್ತು ಸಕ್ಕರೆ ಮಾತ್ರ. ಅದು ಕೂಡ ನಾನು 3 ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದೇನೆ, ಹಾಗಾಗಿ ತುಪ್ಪ ಆ್ಯಡ್ ಮಾಡಿದ್ದೇನೆ. ಸೊ ಈಗ ನಾನು ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದು ಫುಲ್ಲಿ ಆಪ್ಷನಲ್, ಅದು ಕೂಡ ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದು, ಒಂದು ಕಾಲು ಸ್ಪೂನ್ ಕೂಡ ಅಷ್ಟು ಸಹ ಹಾಕಲಿಲ್ಲ, ಸ್ವಲ್ಪ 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 ಘಮ ಬರಲಿ ಅಂತ. ಯಾಕಂದರೆ ಕೆಲವರಿಗೆ ಏಲಕ್ಕಿ ಪರಿಮಳ ಇಷ್ಟ ಆಗೋದಿಲ್ಲ, ಬರಿಯ ತೆಂಗಿನ ತುರಿ ಆ ಘಮ ಮಾತ್ರ ಇಷ್ಟ ಆಗುತ್ತೆ, ಅಂಥವರು ಸ್ಕಿಪ್ ಮಾಡ್ಬೋದು ಫುಲ್ಲಾಗಿ. ಸೊ ನಾನು ಸ್ವಲ್ಪ ಒಂದು 3 ಎಸಳಾಗುವಷ್ಟು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೇನೆ. ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದ ಘಮ ಇನ್ನೂ ಕೂಡ ಜಾಸ್ತಿ ಬರ್ತದೆ. ನೋಡಿ, ಈಗ ಪರ್ಫೆಕ್ಟಾಗಿ ಆಗಿದೆ. ತಳಭಾಗದಲ್ಲಿ ನೋಡಿ ಬಿಳಿ ಬಿಳಿಯಾಗಿ ಬರ್ತಾ ಉಂಟು, ಒಂದು ಮುದ್ದೆ ರೀತಿ, ಒಂದು ಅಂಟು ರೀತಿ ಬರ್ತಾ ಉಂಟು. ಇಷ್ಟು ಆದರೆ ಸಾಕು. ಗ್ಯಾಸನ್ನು ಆಫ್ ಮಾಡುವ. ಗ್ಯಾಸನ್ನು ಆಫ್ ಮಾಡಿ ನೀವು 1 ನಿಮಿಷಗಳ ಕಾಲ ಇದೇ ರೀತಿ ಮಿಕ್ಸ್ ಮಾಡಬೇಕು. ಇಲ್ಲರೆ ಆ ಬಿಸಿಯಲ್ಲಿ ತಳ ಹಿಡಿಯುವಂತಹ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಕೂಡ ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ, ಆದರೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಈ ಟೈಮಲ್ಲಿ ನಾನೊಂದು ತಟ್ಟೆಗೆ ತುಪ್ಪ ಸವರಿ ಇಟ್ಟಿದ್ದೆ. ಸೊ ಅದಕ್ಕೆ ನಾವು ಇದನ್ನು ಹಾಕ್ಕೊಳ್ಬೇಕು. ತಣ್ಣಗಾಗಲಿಕ್ಕೆ ಬಿಡಬೇಡಿ, ಈ ಬಿಸಿ ಇರುವಾಗನೇ ತಟ್ಟೆಗೆ ತುಪ್ಪ ಸವರಿ ಹಾಕ್ಕೊಳ್ಳಿ. ನಾನು ಆಲ್ರೆಡಿ ತುಪ್ಪ ಸವರಿ ಇಟ್ಟಿದ್ದೆ. ಸೊ ನೋಡಿ, ಈಗ ಹಾಕ್ತಾ ಇದ್ದೇನೆ, ಕಂಪ್ಲೀಟಾಗಿ ಹಾಕಿ. ನಾನು ಮಾಡಿರುವಂತಹ ಕ್ವಾಂಟಿಟಿಗೆ ಈ ತಟ್ಟೆ ಸಾಕಾಗ್ತದೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದರೆ ಸ್ವಲ್ಪ ದೊಡ್ಡ ತಟ್ಟೆ ತಗೊಳ್ಳಿ, ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡಿದರೆ ತಟ್ಟೆಯ ಪ್ರಮಾಣ ಸ್ವಲ್ಪ ಚಿಕ್ಕದಾಗಿ ಮಾಡಿ. ಓಕೆ, ಇದನ್ನು ಕರೆಕ್ಟಾಗಿ ಸೆಟ್ ಮಾಡಬೇಕು. ಇದು ಕರೆಕ್ಟಾಗಿ ಫಾಲೋ ಮಾಡಿದರೆ ಫೈನಲ್ ಆಗಿ ಕರೆಕ್ಟಾಗಿ ಬರ್ತದೆ. ಸೊ ಇದೇ ಸೆಟ್ ಮಾಡುವಾಗ ಏನಾಗ್ತದೆ ಅಂದರೆ ಸೌಟಿಗೆ ಅಥವಾ ಸ್ಪೂನಿಗೆ ಅಂಟ್ಕೊಳ್ತದೆ. ಅದಕ್ಕೆ ನಾನೊಂದು ಸ್ಪೂನಿಗೆ ಅದರ ಕೆಳಗಡೆ ತಳಭಾಗದಲ್ಲಿ ತುಪ್ಪ ಸವರಿದ್ದೇನೆ ಸ್ಪೂನಿದು. ಸೊ ಅದರಿಂದ ನಾನು ಈ ರೀತಿ ಸೆಟ್ ಮಾಡ್ತಾ ಇದ್ದೇನೆ. ಆಗ ನಿಮಗೆ ಈ ಸ್ಪೂನಿಗೆ ಕೂಡ ಬರ್ಫಿ ಅಂಟೋದಿಲ್ಲ, ಕರೆಕ್ಟಾಗಿ ಬರ್ತದೆ. ಜಾಸ್ತಿ ಒತ್ತೋದು ಬೇಡ, ಸ್ವಲ್ಪ ಹಗುರವಾಗಿ ಇದನ್ನು ಹಗುರವಾಗಿ ಒತ್ತಿ ಸೆಟ್ ಮಾಡಬೇಕು. ಬಿಸಿ ಇರುವಾಗಲೇ ಸೆಟ್ ಮಾಡಿ, ತಣ್ಣಗಾದ ನಂತರ ಸೆಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೆಟ್ ಯಾಕೆ ಮಾಡಬೇಕಂದ್ರೆ ಎಲ್ಲ ಜಾಗದಲ್ಲೂ ಕೂಡ ಒಂದೇ ಪ್ರಮಾಣವಾಗಿ ಒಂದೇ ಅಳತೆಯಲ್ಲಿ ಬರ್ತದೆ. ಇಲ್ಲರೆ ಒಂದು ಸ್ವಲ್ಪ ದೊಡ್ಡ ದಪ್ಪ ಇರ್ತದೆ, ಒಂದು ಕಡೆ ತಗ್ಗಿರ್ತದೆ, ಆ ರೀತಿ ಆಗ್ತದೆ, ಕರೆಕ್ಟಾಗಿರುವುದಿಲ್ಲ. ಸೊ ಈ ರೀತಿ ಸೆಟ್ ಮಾಡಿರೋದ್ರಿಂದ ಇದು ಬೇಗ ಕೂಡಿಕೊಳ್ತದೆ. ನೀವೇನಾದ್ರು ಮಗಚುವ ವಿಧಾನ ಕರೆಕ್ಟಾಗಿ ಮಾಡಿದರೆ ಉಂಟಲ್ಲ, ಇದು ಬರೀ ಅರ್ಧ ಗಂಟೆಯಲ್ಲಿ ಸೆಟ್ ಮಾಡಿ ಕಟ್ ಮಾಡಿ ಕೂಡ ಆಗ್ತದೆ. ಸೊ ಈಗ ನೋಡಿ ಯಾವ ರೀತಿ ಕಾಣ್ತಾ ಉಂಟು ಅಂತ. ನಾನೊಂದು 1ರಿಂದ 2 ನಿಮಿಷಗಳ ಕಾಲ ಇದೇ ರೀತಿ ಸ್ಪೂನಲ್ಲಿ ಸೆಟ್ ಮಾಡಿದ್ದೇನೆ. 1 ನಿಮಿಷಗಳ ಕಾಲ ಸೆಟ್ ಮಾಡಿದರೆ ಸಾಕು. ನಾನು ಚೆನ್ನಾಗಿ ಕೂರಿಕೊಳ್ಳಿ ಅಂತ ಒಂದು 2 ನಿಮಿಷಗಳ ಕಾಲ ಇದೇ ರೀತಿ ಸ್ಪೂನಿನ ಸಹಾಯದಿಂದ ಒತ್ತಿ ಸ್ವಲ್ಪ ಸೆಟ್ ಮಾಡಿದ್ದೇನೆ. ನೀವು ತುಪ್ಪ ಸವರುವ ಬದಲು ಬಟರ್ ಪೇಪರ್ ಬೇಕಾದ್ರೆ ಯೂಸ್ ಮಾಡಬಹುದು. ಬಟರ್ ಪೇಪರ್ ಇಟ್ಟು ಬೇಕಾದ್ರೆ ಅದಕ್ಕೆ ಸ್ವಲ್ಪ ಲೈಟಾಗಿ ತುಪ್ಪ ಸವರಿ ಹಾಗೆ ಕೂಡ ಮಾಡಬಹುದು. ನಾನು ಡೈರೆಕ್ಟಾಗಿ ತಟ್ಟೆಗೇನೆ ಹಾಕಿದ್ದೇನೆ, ಬಟ್ ಇದು ಕೂಡ ಕರೆಕ್ಟಾಗಿ ಬಂದಿದೆ. ಅರ್ಧ ಗಂಟೆಯಲ್ಲೇ ಉಂಟಲ್ಲ ಕಟ್ ಮಾಡಲಿಕ್ಕೆ ತಿನ್ನಲಿಕ್ಕೆ ಕೂಡ ಆಗಿದೆ. ಯಾಕಂದರೆ ಎಷ್ಟು ಟೇಸ್ಟಾಗಿ ಬಂದಿದೆ ಅಂದರೆ ಬಿಸಿ ಬಿಸಿ ಇರುವಾಗನೇ ತಿನ್ನುವಂತ ಅನಿಸಿದೆ, ಅಷ್ಟೊಂದು ಕರೆಕ್ಟಾಗಿ ಬಂದಿದೆ. ಸೊ ಈಗ ನಾನು ಬಿಸಿ ಇರುವಾಗನೇ ಒಂದು ನೈಫಿನ ಸಹಾಯದಿಂದ ಇಲ್ಲಿ ಲೈನ್ಸ್ ಹಾಕ್ತಾ ಇದ್ದೇನೆ. ಬಿಸಿ ಇರುವಾಗನೇ ಹಾಕೋದ್ರಿಂದ ಇದು ನಮಗೆ ತಣ್ಣಗಾದ ನಂತರ ಕಟ್ ಮಾಡಲಿಕ್ಕೆ ಕೂಡ ಈಸಿಯಾಗಿ ಬರ್ತದೆ. ಈಗ ಜಾಸ್ತಿ ಒತ್ತಿ ಲೈನ್ ಹಾಕೋದು ಬೇಡ, ಸ್ವಲ್ಪ ಹಗುರವಾಗಿ ಲೈನ್ಸ್ ಹಾಕಿ, ಯಾಕಂದರೆ ನಮಗೆ ಆ ಶೇಪ್ ಕಾಣಬೇಕು. ಮತ್ತು ಶೇಪ್ ಯಾವ ರೀತಿ ಇದ್ದರೂ ಕೂಡ ತೊಂದರೆ ಇಲ್ಲ, ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ನೋಡಿ ಆ ರೀತಿ ಮಾಡಿ. ನಾನು ಸಾಧಾರಣ ಒಂದು ಬರ್ಫಿ ಯಾವ ರೀತಿ ಇರ್ತದೆ ನೋಡಿ ಆ ರೀತಿ ಶೇಪ್ ಮಾಡ್ತೇನೆ, ಒಂದು ಸ್ಕ್ವೇರ್ ಆಗಿ ಮಾಡ್ತೇನೆ. ನೀವು ಟ್ರಯಾಂಗಲ್ ಕೂಡ ಮಾಡ್ಬೋದು, ಮಕ್ಕಳಿಗೆ ಯಾವ ರೀತಿ ಇಷ್ಟ ಆಗ್ತದೆ ನೋಡಿ ಆ ರೀತಿ ಮಾಡ್ಬೋದು. ಅಥವಾ ಇದಕ್ಕೆ ಬೇಕಾದ್ರೆ ಡ್ರೈ ಫ್ರೂಟ್ಸ್ ಕೂಡ ಇಡ್ಬೋದು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಏನು ಬೇಕಾದ್ರೂ ಇಡಬಹುದು. ನಾನು ಪ್ಲೇನಾಗಿ ಮುಂಚೆ ಈ ಅಂಗಡಿಗಳಲ್ಲಿ ಕೊಕೊನಟ್ ಬರ್ಫಿ, ತೆಂಗಿನಕಾಯಿ ಬರ್ಫಿ ಯಾವ ರೀತಿ ಸಿಗ್ತಾ ಇತ್ತು ನೋಡಿ ಅದೇ ರೀತಿ ಮಾಡ್ತಾ ಇದ್ದೇನೆ. ಯಾಕಂದರೆ ನಮ್ಮ ಓಲ್ಡ್ ಡೇಸ್ ಇದು ನೆನಪು ಬರಲಿ ಅಂತ. ಸೊ ಯಾರಿಗೆಲ್ಲ ಈ ಕೊಬ್ಬರಿ ಮಿಠಾಯಿ ಇಷ್ಟ ಆಗಿದೆ, ಯಾರಿಗೆಲ್ಲ ಕೊಬ್ಬರಿ ಮಿಠಾಯಿ ಅಂದರೆ ಇಷ್ಟ ನೋಡಿ ಅವರೆಲ್ಲ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಯಾಕಂದರೆ ನೀವು ಕಮೆಂಟ್ಸ್ ಮಾಡೋದ್ರಿಂದನೇ ನನಗೆ ಗೊತ್ತಾಗೋದು ನೀವು ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ. ಸೊ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಜಸ್ಟ್ ಒಂದು ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ, ನಾವು ಕೂಡ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ. ಸೊ ತೆಂಗಿನಕಾಯಿ ಬರ್ಫಿ ನಿಮಗೆ ಅಂತೂ ವಿಡಿಯೋ ಇಷ್ಟ ಆದರೆ ಸೊ ಅದನ್ನು ಕೂಡ ತಿಳಿಸಿ ಹೇಳಿ ಕಮೆಂಟ್ಸಲ್ಲಿ. ಸೊ ಈ ವಿಡಿಯೋ ಮಾಡಲಿಕ್ಕೆ ಹೇಳಿದ್ದು ನಾನು ಆಲ್ರೆಡಿ ಹೇಳಿದ ಹಾಗೆ ನಿಕ್ಷಿತಾ ಮ್ಯಾಮ್ ಅಂತ. So thank you so much. ನಾನಂತೂ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಸೊ ಫೈನಲ್ ಆಗಿ ಕೊಬ್ಬರಿ ಬರ್ಫಿ ಯಾವ ರೀತಿ ಬಂದಿದೆ ನೋಡಿ, ಹಾಲಿನ ಥರ ಬಿಳಿ ಬಿಳಿಯಾಗಿ ಬಂದಿದೆ ಇದು ಕೊಬ್ಬರಿನ ಬರ್ಫಿ. ಸೊ ಇದು ನಿಮ್ಮ ಕಡೆ ಯಾವ ರೀತಿ ಇದನ್ನು ಕರೀತಾರೆ ಅಂತ ಹೇಳಿ. ನಮ್ಮ ಕಡೆ ತೆಂಗಿನಕಾಯಿ ಬರ್ಫಿ ಅಂತ ಕರೀತಾರೆ, ಕೆಲವರು ಕೊಬ್ಬರಿ ಬರ್ಫಿ ಅಂತ ಕರೀತಾರೆ, ಕೆಲವರು ಕೊಬ್ಬರಿ ಮಿಠಾಯಿ ಅಂತ ಕರೀತಾರೆ. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ, ನೋಡಲಿಕ್ಕೂ ಕೂಡ ಪರ್ಫೆಕ್ಟಾಗಿ ಬಂದಿದೆ. ನಿಮಗೆ ಕಟ್ ಮಾಡುವಾಗ ಕೂಡ ಅನಿಸಬಹುದು, ಈಸಿಯಾಗಿ ನಾನು ಕಟ್ ಮಾಡಿದ್ದೇನೆ, ಏನು ತೊಂದರೆನೇ ಬರಲಿಲ್ಲ. ಸೆಕೆಂಡ್ ಟೈಮ್ ಫುಲ್ ತಣ್ಣಗಾಗಿ ಲೈನ್ಸ್ ಹಾಕುವಾಗನೇ ಇದು ಮುರಿತಾ ಬಂದಿದೆ. ಸೊ ಅಷ್ಟೊಂದು ಈಸಿಯಾಗಿ ಬಂದಿದೆ. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಹಾಗೆಯೇ ತಿಳಿಸಿ ಹೇಳಿ. ಸೊ ನೋಡಿ, ನಾನು ಇದನ್ನು ಬೇಕಾದ್ರೆ ಕಟ್ ಮಾಡಿ ಕೂಡ ತೋರಿಸ್ತೇನೆ, ಆಗ ನಿಮಗೆ ಬೇಕಾದ್ರೆ ಗೊತ್ತಾಗ್ತದೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ನಾನು ಪ್ರತಿಯೊಂದು ವಿಡಿಯೋ ಶೇರ್ ಮಾಡುವುದನ್ನು ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ, ಆಗ ನಿಮಗೆ ಕೂಡ ಕರೆಕ್ಟಾಗಿ ಗೊತ್ತಾಗ್ತದೆ ನಾನು ಯಾವ ರೀತಿ ಮಾಡಿದ್ದೇನೆ ಅಂತ. ಸೊ ಈಗ ನೋಡಿ ಯಾವ ರೀತಿ ಬಂದಿದೆ ಅಂತ ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೇನೆ. ಸೊ ಮುರಿಯೋದಕ್ಕೂ ಕೂಡ ಇದು ತುಂಬ ಸುಲಭವಾಗಿ ಬರ್ತದೆ. ಕೆಲವರು ಇದನ್ನು ಹಾಲು ಹಾಕಿಕೊಂಡು ಮಾಡ್ತಾರೆ, ಬಟ್ ಹಾಲು ಹಾಕೋದ್ರಿಂದ ಜಾಸ್ತಿ ಸಮಯ ಇಡಲಿಕ್ಕಾಗೋದಿಲ್ಲ. ಸೊ ಈ ರೀತಿ ಪ್ಲೇನಾಗಿ ಮಾಡೋದ್ರಿಂದ ಇದನ್ನು ತುಂಬ ದಿನಗಳ ಕಾಲ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಹಾಲು ಹಾಕದೇ ತುಂಬಾ ಸಾಫ್ಟಾಗಿ ಬಂದಿದೆ, ತಿನ್ನಲಿಕ್ಕೂ ಕೂಡ ರುಚಿಯಾಗಿ ಬಂದಿದೆ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ, ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕೆ thank you so much.